ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ ಪಟ್ಟಣದಲ್ಲಿರುವ ಪಶು ಆಸ್ಪತ್ರೆಯೂ ಇದ್ದು ಇಲ್ಲದಂತಾಗಿ ಪಶು ಪ್ರಾಣಿಗಳ ಸಾವಿನ ಕೂಪವಾಗಿದೆ ಮಾರ್ಪಟ್ಟಿದೆ ಎಂದು ರಾಜ್ಯ ರೈತ ಸಂಘದ ಕೆಎಸ್ ಪುಟ್ಟಣ್ಣಯ್ಯ ಬಣದ ವಡಗೇರಾ ತಾಲೂಕು ಅಧ್ಯಕ್ಷ ಮಲ್ಲಣ್ಣ ನೀಲಳ್ಳಿ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ತಾಲೂಕಿಗೆ ಸುಮಾರು 60ಕ್ಕೂ ಹೆಚ್ಚು ಹಳ್ಳಿಗಳು ಒಳಪಡುತ್ತವೆ. ಆದರೆ ಇಲ್ಲಿನ ಪಶು ಆಸ್ಪತ್ರೆ ಹೆಸರಿಗೆ ಮಾತ್ರ ಇದೆ. ಇಲ್ಲಿನ ಪಶು ಆಸ್ಪತ್ರೆ ನಂಬಿಕೊಂಡು ಸುತ್ತಮುತ್ತಲಿನ ಗ್ರಾಮದ ರೈತರು ಆಗಮಿಸುತ್ತಾರೆ. ಆದರೆ ಆಸ್ಪತ್ರೆಯ ಪಶು ವೈದ್ಯರಾದ ಬಿಜಿ ಪಾಟೀಲ್ ಮಾತ್ರ ತಮಗೆ ಇಚ್ಛೆ ಬಂದಾಗ ಬರುತ್ತಾರೆ ಎಂದು ರೈತರು ದೂರಿದ್ದಾರೆ. ಕೆಲಸಕ್ಕೆ ಚಕ್ಕರ್ ಸಂಬಳಕ್ಕೆ ಹಾಜರ ಎಂಬಂತಾಗಿದೆ ಇಲ್ಲಿನ ಸಿಬ್ಬಂದಿಗಳ ಕತೆ. ಇಲ್ಲಿನ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆಯೂ ಕೂಡ ಇದೆ. ಸರಿಯಾದ ಸಮಯಕ್ಕೆ ಆಸ್ಪತ್ರೆಯನ್ನು ತೆರೆಯದೆ ಯಾವಾಗಲೂ ಬೀಗ ಹಾಕಿರುತ್ತಾರೆ ಎಂದು ಗ್ರಾಮೀಣ ಪ್ರದೇಶದ ಸಾರ್ವಜನಿಕರ ಆರೋಪವಾಗಿದೆ. ಇಲ್ಲಿ ಸರಿಯಾದ ಔಷಧಿಗಳು ಲಭ್ಯವಿಲ್ಲ, ಹೆಚ್ಚಾಗಿ ಹೊರಗಡೆಯಿಂದಲೇ ತರುವಂತ ಪರಿಸ್ಥಿತಿ ಎದುರಾಗಿದೆ. ಸರಿಯಾದ ಸಮಯಕ್ಕೆ ಪಶು ವೈದ್ಯರು ಇಲ್ಲದ ಕಾರಣ ರೈತರ ಎತ್ತು, ದನ ಕರು, ಎಮ್ಮೆ, ಸಾಕು ನಾಯಿಗಳು ಹೆಚ್ಚಾಗಿ ಮೃತಪಟ್ಟಿವೆ. ಇದಕ್ಕೆ ವೈದ್ಯ ಸಿಬ್ಬಂದಿಗಳ ನಿರ್ಲಕ್ಷ್ಯವೇ ಕಾರಣ. ಬಿ ಗ್ರೂಪ್ ಸಿಬ್ಬಂದಿಗಳೇ ಇಲ್ಲಿ ವೈದ್ಯರು. ಈ ಆಸ್ಪತ್ರೆಗೆ ಚಿಕಿತ್ಸೆ ಬೇಕಿದೆ. ಕೂಡಲೇ ಸಂಬಂಧಿಸಿದ ಹಿರಿಯ ಅಧಿಕಾರಿಗಳು ಪಶು ಆಸ್ಪತ್ರೆಗೆ ಸಿಬ್ಬಂದಿಗಳನ್ನು ನೇಮಿಸಿ ಸಂಪೂರ್ಣವಾದ ಔಷಧಿಗಳನ್ನು ನೀಡಬೇಕು ಮತ್ತು ಇಲ್ಲಿ ಖಾಯಂ ಪಶು ವೈದ್ಯರ ನೇಮಕ ಮಾಡಬೇಕು. ತಪ್ಪಿಸ್ತ ವೈದ್ಯ ಸಿಬ್ಬಂದಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ವಿಳಂಬ ಮಾಡಿದ್ದಲ್ಲಿ ಸಾರ್ವಜನಿಕರೊಂದಿಗೆ ಉಗ್ರ ಹೋರಾಟ ಮಾಡುವುದಾಗಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಮಲ್ಲಣ್ಣ ನೀಲಳ್ಳಿ, ರೈತ ಮುಖಂಡರಾದ ಸತೀಶ್ ಮುಸ್ತಾಜೀರ್, ಫಕೀರಹಮ್ಮದ್ ಮರಡಿ, ಬಸ್ಸುಗೌಡ ತೆಗ್ಗಿನಮನಿ, ಮಲ್ಲು A. GIRINADU KANNADA NEWS TV YouTube channel ಆರಂಭಿಸಿದ್ದು, ತಮ್ಮ ಸಹಕಾರ ಸಲಹೆ ಸೂಚನೆಗಳು ಇರಲಿ ಮತ್ತು ನಮ್ಮ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಕಮೆಂಟ್ ಶೇರ್ ಮಾಡಿ ಬೆಂಬಲಿಸುವಂತೆ ತಮ್ಮಲ್ಲಿ ಕೋರುತ್ತೇನೆ.